ನಮಸ್ಕಾರ ಸ್ನೇಹಿತರೆ, ನೀರು ದೇವರ ರೂಪ, ಶುದ್ಧೀಕರಣದ ಶಕ್ತಿ, ಜೀವದ ತತ್ವ. ನೀವು ಪ್ರತಿದಿನ ಸ್ನಾನ ಮಾಡುತ್ತೀರಾ, ಆದರೆ ಒಂದಿಷ್ಟು ವಿಶೇಷ ವಸ್ತುಗಳನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿದರೆ ಅದೃಷ್ಟ ನಿಮ್ಮ ಜೀವನದ ಬಾಗಿಲು ತಟ್ಟುತ್ತದೆ ಅನ್ನೋದು ಗೊತ್ತಾ? ನಮ್ಮ ಶರೀರ, ಮನಸ್ಸು ಮತ್ತು ಆವರಣ ಶಕ್ತಿ ಮೂರೂ ಸ್ನಾನದ ಸಮಯದಲ್ಲಿ ಪರಿವರ್ತನೆಗೊಳಗಾಗುತ್ತವೆ. ಆದರೆ ಅದೃಷ್ಟವನ್ನು ಆಕರ್ಷಿಸುವ ಶಕ್ತಿ ನೀರಿಗೆ ಹೇಗೆ ಬರುತ್ತದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. 1. ತುಳಸಿ ಎಲೆಗಳು. ತುಳಸಿ ದೇವಿ ಶಕ್ತಿಯ ಪ್ರತಿನಿಧಿ. ನೀರಿನಲ್ಲಿ 5 ತುಳಸಿ ಎಲೆಗಳನ್ನು ನೆನೆಸಿ ನಂತರ ಸ್ನಾನ ಮಾಡಿದರೆ ದೇಹದ ನಕಾರಾತ್ಮಕ ಶಕ್ತಿ ನಿವಾರಣೆ ಆಗಿ ಮನಸ್ಸು ಹಗುರವಾಗುತ್ತದೆ. ಇದು ಆಧ್ಯಾತ್ಮಿಕವಾಗಿ ಶುದ್ಧ ಔರ ಸೃಷ್ಟಿಸುತ್ತದೆ. 2. ಹಾಲು. ಹಾಲು ಶಾಂತಿಯ ತತ್ವವನ್ನು ಒಳಗೊಂಡಿದೆ. ಸ್ನಾನದ ನೀರಿಗೆ 1 ಟೇಬಲ್ ಸ್ಪೂನ್ ಹಾಲು ಬೆರೆಸಿ ಸ್ನಾನ ಮಾಡಿದರೆ ಕೋಪ, ಅಶಾಂತಿ ಕಡಿಮೆಯಾಗುತ್ತದೆ. ಹಾಲು ನಿಮ್ಮ ಅದೃಷ್ಟದ ಗ್ರಹಶಕ್ತಿಯನ್ನು ಶುದ್ಧಗೊಳಿಸುತ್ತದೆ. 3. ಹಳದಿ. ಹಳದಿಯನ್ನು ಶ್ರೀಶಕ್ತಿ ಎಂದೂ ಕರೆಯುತ್ತಾರೆ. ಸ್ವಲ್ಪ ಅರಿಶಿನ ನೀರಿಗೆ ಬೆರೆಸಿ ಸ್ನಾನ ಮಾಡಿದರೆ ಲಕ್ಷ್ಮಿ ಶಕ್ತಿ ಸಕ್ರಿಯವಾಗುತ್ತದೆ ಮತ್ತು ಹಣದ ಹರಿವು ಹೆಚ್ಚುತ್ತದೆ. 4. Rose petals. ಗುಲಾಬಿ ಮನಸ್ಸಿಗೆ ಆನಂದ, ಆಕರ್ಷಣೆ ಮತ್ತು ಪ್ರೀತಿ ತರುತ್ತದೆ. ಸ್ನಾನದ ನೀರಿಗೆ ಕೆಲವು ರೋಸ್ ಪೆಟಲ್ಸ್ ಅಥವಾ ರೋಸ್ ವಾಟರ್ ಹಾಕಿ ಸ್ನಾನ ಮಾಡಿದರೆ ಔರಾ ಶಕ್ತಿ ಆಕರ್ಷಣೀಯವಾಗುತ್ತದೆ. ಜನರು ನಿಮಗೆ ಸಹಜವಾಗಿ ಸೆಳೆಯಲ್ಪಡುತ್ತಾರೆ. 5. ಕಲ್ಲು ಉಪ್ಪು. ಉಪ್ಪು ನಕಾರಾತ್ಮಕ ಶಕ್ತಿಯನ್ನು ಹೀರುವ ಸಾಮರ್ಥ್ಯ ಹೊಂದಿದೆ. 1 ಚಮಚ ಉಪ್ಪು ನೀರಿಗೆ ಬೆರೆಸಿ ವಾರಕ್ಕೆ 2 ಬಾರಿ ಸ್ನಾನ ಮಾಡಿದರೆ ನಿಂದನೆ, ಅಶುಭ, ಶಾಪದ ಶಕ್ತಿ ದೂರವಾಗುತ್ತದೆ. 6. ಕರ್ಪೂರ. ಕರ್ಪೂರ ದೇವಾಲಯದ ಶುದ್ಧೀಕರಣ ಶಕ್ತಿ. ಸ್ನಾನದ ನೀರಿಗೆ ಸ್ವಲ್ಪ ಕರ್ಪೂರ ಬೆರೆಸಿ ಸ್ನಾನ ಮಾಡಿದರೆ ನಿಮ್ಮ ಮನಸ್ಸು ಶಾಂತವಾಗುತ್ತದೆ. ಆತ್ಮದ ಹಳೆಯ ನಕಾರಾತ್ಮಕ ಶಕ್ತಿ ಕರಗುತ್ತದೆ. 7. ಚಂದನ. ಚಂದನ ತಣ್ಣನೆಯ ಶಕ್ತಿ ಹೊಂದಿದ್ದು ಕೋಪ ಮತ್ತು ಚಿಂತೆ ಶಮನಗೊಳಿಸುತ್ತದೆ. ಸ್ವಲ್ಪ ಚಂದನದ ಪುಡಿ ಅಥವಾ ಚಂದನದ ಎಣ್ಣೆ ನೀರಿಗೆ ಬೆರೆಸಿ ಸ್ನಾನ ಮಾಡಿದರೆ ನಿಮ್ಮ ಔರಾಶಕ್ತಿ ಪ್ರಕಾಶಮಾನವಾಗುತ್ತದೆ. ಅದೃಷ್ಟದ ಚೈತನ್ಯ ನಿಮ್ಮ ಸುತ್ತಲೂ ಸಕ್ರಿಯವಾಗುತ್ತದೆ. 8. ಗೋಮೂತ್ರ. ಗೋಮೂತ್ರ ಶುದ್ಧೀಕರಣ ಶಕ್ತಿ, ವೈದಿಕ ಶೋಧಕ ತತ್ವವನ್ನು ಹೊಂದಿದೆ. ನಕಾರಾತ್ಮಕ ಶಕ್ತಿ ನಿವಾರಣೆ, ಪಾಪಕ್ಷಯ ಮಾಡುತ್ತದೆ. ಹಾಗಾಗಿ 2-3 ಹನಿಗಳನ್ನು ನೀರಿಗೆ ಬೆರೆಸಿ ಸ್ನಾನ ಮಾಡಿ. ಪೂರ್ಣಿಮೆಯ ದಿನ ಇದರ ಉಪಯೋಗ ಇನ್ನೂ ಶ್ರೇಷ್ಠ. 9. ಗಂಗಾಜಲ ಅಥವಾ ತೀರ್ಥ.
ಪವಿತ್ರ ನದಿಗಳಿಂದ ತಂದ ನೀರು ಅಥವಾ ದೇವಾಲಯದ ತೀರ್ಥ, ಇಂತಹ ನೀರು ಪಾಪವನ್ನು ಕಡಿಮೆ ಮಾಡುತ್ತದೆ, ಮನಸ್ಸಿನ ಶುದ್ಧೀಕರಣ ಮತ್ತು ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ ನೀಡುತ್ತದೆ. ಹಾಗಾಗಿ 1 ಟೀ ಸ್ಪೂನ್ ಗಂಗಾಜಲವನ್ನು ಸ್ನಾನದ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ, ಶಕ್ತಿಯ ಸಂಚಾರ ಹೆಚ್ಚುತ್ತದೆ. ಸ್ನಾನದ ನಂತರ ಪಾದಗಳಿಗೆ ತುಪ್ಪ ಅಥವಾ ಹಳದಿ ಸ್ಪರ್ಶ ಮಾಡಿದರೆ ಗ್ರಹಶಕ್ತಿ ಬಲಗೊಳ್ಳುತ್ತದೆ ಮತ್ತು ಅದೃಷ್ಟದ ವೃತ್ತ ಸಕ್ರಿಯವಾಗುತ್ತದೆ. ಪ್ರತಿದಿನ ಸ್ನಾನ ಮಾಡುವ ಮೊದಲು ಈ ವಸ್ತುಗಳಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿಕೊಂಡು ನೀರಿನಲ್ಲಿ ಬೆರೆಸಿ ನೋಡಿ. ಸ್ನಾನ ಮಾಡುವಾಗ ಈ ಭಾವನೆ ಇಟ್ಟುಕೊಳ್ಳಿ: ಈ ನೀರು ನನ್ನ ದೇಹ, ಮನಸ್ಸು ಮತ್ತು ಜೀವನವನ್ನು ಶುದ್ಧಿಗೊಳಿಸಿ ಅದೃಷ್ಟದ ಶಕ್ತಿಯನ್ನು ನನ್ನೊಳಗೆ ತುಂಬಲಿ. ಅದೃಷ್ಟವನ್ನು ಬಯಸಿದರೆ ಪ್ರಾರ್ಥನೆಯ ಶಕ್ತಿಯನ್ನು ನಂಬಿ ಶುದ್ಧ ಮನಸ್ಸಿನಿಂದ ಪ್ರಾರಂಭಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Beyond Blog and Spirit ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.